ಹಾಯ್ ಎಲ್ರಿಗೂ, Asharvi Vlog in Kannada ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನೊಂದು ಮೆಂತೆ ಆಲೂ ಪರೋಟ ಮಾಡಿದ್ದೇನೆ. ಮೇಥಿ ಆಲೂ ಪರೋಟ ತುಂಬ ಸಾಫ್ಟಾಗಿ ಬಂದಿದೆ, ತುಂಬ ರುಚಿ ಕೂಡ ಆಗಿದೆ. ಸ್ವಲ್ಪ ಮಾಡಿದ್ದು ಹೇಗೆ ಮಾಡಿದ್ದು ನೋಡೋಣ ಬನ್ನಿ. ನಾನಿಲ್ಲೊಂದು ಮಿಕ್ಸಿಂಗ್ ಬೌಲ್ ತಗೊಂಡಿದ್ದೇನೆ ನೋಡಿ. ಇದಕ್ಕೆ ನಾನೀಗ ಒಂದು ಆಲೂಗಡ್ಡೆಯನ್ನು ಬೇಯಿಸಿ ಸ್ಮ್ಯಾಶ್ ಮಾಡಿ, ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಹಾಕ್ತಾ ಇದ್ದೇನೆ. ಆಲೂಗಡ್ಡೆ ಆಪ್ಷನಲ್ಲು, ತುಂಬ ಸಾಫ್ಟ್ ಆಗ್ತದೆ ಹಾಕಿದರೆ. ಇದಾದ ನಂತರ ಒಂದು ಮುಷ್ಟಿಯಷ್ಟು ಮೆಂತ್ಯ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ತಾ ಇದ್ದೇನೆ. ಈಗ ನೋಡಿ, ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕಿದ್ದೇನೆ. ಮೊದಲಿಗೆ ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೋಡಬೇಕು, ಇಲ್ಲಾಂದರೆ ಹಿಟ್ಟು ಹದ ತುಂಬ ಸ್ಮೂತ್ ಆದರೆ ಕಷ್ಟ ಆಗ್ತದೆ. ಈಗ ಒಂದು ಅರ್ಧ ಚಮಚದಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೇನೆ. ಉಪ್ಪು ಹಾಕ್ಕೊಂಡ ನಂತರ ಒಂದು ಸ್ವಲ್ಪ ಚಿಟಿಕೆಯಷ್ಟು ಅರಶಿನ, ಇದು ಕಲರಿಗೂ ಚೆನ್ನಾಗಿರ್ತದೆ ಅಂತ ಹೇಳಿಕೊಂಡು ಹಾಕಿದ್ದು. ಆನಂತರ ಕಾಲು ಚಮಚದಷ್ಟು ಖಾರ ಪುಡಿ, ಅಂದರೆ ಮೆಣಸಿನ ಹುಡಿ ಹಾಕಿದ್ದೇನೆ. ಒಂದು ಕಾಲು ಚಮಚದಷ್ಟು ಜೀರಿಗೆ ಹುಡಿ, ಹುರಿದು ಹುಡಿ ಮಾಡಿದ ಜೀರಿಗೆ ಹುಡಿಯನ್ನು ಹಾಕ್ಕೊಂಡಿದ್ದೇನೆ. ಈಗ ನೋಡಿ, ಒಂದು ಸ್ವಲ್ಪ ಓಮಕಾಳನ್ನು ಹಾಕಿದ್ದೇನೆ. ಇದು ಹಾಕಿದರೆ ಪರಿಮಳ ಎಲ್ಲ ಚೆನ್ನಾಗಿರ್ತದೆ, ಮತ್ತು ಒಳ್ಳೆಯದು ಕೂಡ ಅಲ್ಲ, ಅದಕ್ಕೋಸ್ಕರ ಹಾಕಿದ್ದು. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಳ್ಬೇಕಾಯ್ತಾ. ಎಣ್ಣೆ ಹಾಕ್ಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೋಡ್ಕೊಳ್ಬೇಕು ಹಿಟ್ಟು ಹದ ಹೇಗಿದೆ ಅಂತ. ತುಂಬ ಸಾಫ್ಟ್ ಅಂತ ಅನಿಸಿದರೆ ನೀವು ಇನ್ನೊಂದು ಸ್ವಲ್ಪ ಹಿಟ್ಟು ಸೇರಿಸ್ಕೊಳ್ಬೇಕು. ಅಂದರೆ ಮೆಂತ್ಯ ಸೊಪ್ಪು ಆಲೂಗಡ್ಡೆ ಎಲ್ಲ ಹಾಕಿರೋದ್ರಿಂದ ಒಂದು ಕಪ್ ಗೋಧಿ ಹಿಟ್ಟಿಗೆ ಇದು ಹಿಟ್ಟು ತುಂಬ ಮೆತ್ತಗೆ ಅಂತ ಅನಿಸ್ತದೆ. ಹಾಗೆ ನಾನು ವಾಪಸ್ ಒಂದು ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟನ್ನು ಇಲ್ಲಿ ಸೇರಿಸ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟು ಹದ ನೋಡಿದ ನಂತರ ನಾನು ಹಿಟ್ಟು ಕಮ್ಮಿ ಆಯಿತು ಅಂತ ಗೋಧಿ ಹಿಟ್ಟು ವಾಪಸ್ ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊಂಡದ್ದು. ಹಾಗೆ ಒಂದೂವರೆ ಕಪ್ಪು ಗೋಧಿ ಹಿಟ್ಟಲ್ಲಿ ನೀವು ಇಷ್ಟನ್ನು ಹಾಕ್ಕೊಂಡು ಮಾಡ್ಬೋದು. ಸಾಫ್ಟಾದ ಚಪಾತಿ ಅಥವಾ ಏನು ಪರೋಟ ರೆಡಿ ಆಗ್ತದೆ ನಿಮಗೆ. ಈಗ ಇದನ್ನು ಚೆನ್ನಾಗಿ ಈ ರೀತಿ ಹೊಂದಿಕೊಳ್ಳುವಂತೆ ಮಿಕ್ಸ್ ಮಾಡ್ಕೊಳ್ಬೇಕು. ಇದ್ರ ಜೊತೆ ನೀವು ಚಾಟ್ ಮಸಾಲ ಅಂಥದ್ದೆಲ್ಲ ಕೂಡ ಹಾಕ್ಕೊಳ್ತಾರೆ ಕೆಲವರು. ಮೆಂತ್ಯ ಸೊಪ್ಪಿದೇ ಪರಿಮಳ ಬೇಕು ಅಂದರೆ ನೀವು ಆಲೂಗಡ್ಡೆ ಕೂಡ ಸ್ಕಿಪ್ ಮಾಡ್ಬೋದು, ಹಾಕಲೇಬೇಕು ಅಂತ ಏನಿಲ್ಲ. ಕಷ್ಟ ಆಗ್ತದೆ ಲಟ್ಟಿಸ್ಲಿಕ್ಕೆ ಹಾಗೆಲ್ಲ ಇದ್ದರೆ ಆಲೂಗಡ್ಡೆ ಹಾಕಬೇಕು ಅಂತಿಲ್ಲ, ಬಟ್ ರುಚಿ ಚೆನ್ನಾಗಿರ್ತದೆ ಆಲೂಗಡ್ಡೆ ಹಾಕಿರೋದ್ರಿಂದ. ನೋಡಿ, ಈಗ ನಾನೊಂದು ಅರ್ಧ ಕಪ್ಪಷ್ಟು ವಾಪಸ್ಸು ಗೋಧಿ ಹಿಟ್ಟನ್ನು ಹಾಕ್ಕೊಂಡೆ. ಇನ್ನಿದನ್ನು ಚೆನ್ನಾಗಿ ಹಿಟ್ಟು ನಾದಿಕೊಳ್ಬೇಕು ನಾವು. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬರ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಕೂಡ ಮಾಡ್ಕೊಳ್ಳಿ. ನಾನು ಇವಾಗ ಅಷ್ಟೇ ಸ್ವಲ್ಪ ಸ್ವಲ್ಪ ವೀಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ನೋಡಿ, ಇವಾಗ ಹಿಟ್ಟು ಚೆನ್ನಾಗಿ ರೆಡಿ ಆಯಿತು. ತುಂಬ ಸಾಫ್ಟ್ ಇದೆ ನೋಡಿ. ನಿಮಗೆ ಲಟ್ಟಿಸ್ಲಿಕ್ಕೆ ಕಷ್ಟ ಆಗ್ತದೆ ಅಂತಿದ್ದರೆ ನೀವು ಪ್ಲಾಸ್ಟಿಕ್ ಕವರ್ ಮೇಲೆ ಕೂಡ ಇಟ್ಟು ತಟ್ಟಬೋದು, ಲಟ್ಟಿಸ್ಲಿಕ್ಕೆ ತುಂಬ ಸಾಫ್ಟ್ ಅಂತ ಅನಿಸಿದರೆ. ಇಲ್ಲಾಂದರೆ ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ನೀವು ಲಟ್ಟಿಸ್ಬೇಕಿದೆ. ನಾನು ಸ್ವಲ್ಪ ಹೊತ್ತು ಹಾಗೆ ಬಿಡೋಣ. ಈಗ ನೋಡಿ, ನಾನು ಒಂದು ಐದು ನಿಮಿಷ ಆಗಿದೆ, ತುಂಬ ಸಾಫ್ಟ್ ಇದೆ ನೋಡಿ. ಇದರಲ್ಲಿ ನನಗೊಂದು ಏಳರಿಂದ ಎಂಟು ಉಂಡೆ ಅಷ್ಟಾಗಿದೆ.
ನೋಡಿ, ತುಂಬ ಸಾಫ್ಟ್ ಇದೆ. ಅದನ್ನು ಈ ರೀತಿ ಉಂಡೆಯನ್ನು ಫಸ್ಟ್ ಮಾಡಿಟ್ಕೊಂಡ್ರೆ ನಮಗೆ ಮತ್ತೆ ಬೇಗ ಬೇಗ ಲಟ್ಟಿಸಿ ಕಾಯಿಸ್ಲಿಕ್ಕಾಗ್ತದೆ ಚಪಾತಿ. ಅದಕ್ಕೆ ಬದಲಿಗೆ ಈ ರೀತಿ ಮಾಡಿ ರೆಡಿ ಮಾಡಿಟ್ಕೊಳ್ಬೇಕು. ನೀವು ಬೇಕಂದರೆ ಎಣ್ಣೆ ಕೂಡ ಸೇರಿಸ್ಕೊಂಡು ಲಟ್ಟಿಸ್ಬೋದು. ನಾನಿಲ್ಲಿ ಹುಡಿ ಕೂಡ ಹಾಕ್ಕೊಂಡು ಸೇರಿಸಿ ಹುಡಿಯಲ್ಲಿ ಲಟ್ಟಿಸಿರೋದು. ನೋಡಿ, ಒಂದು ಚಿಕ್ಕದಾಯಿತು ಮಗಳಿಗೆ ಅಂತ ಇಟ್ಟೆ. ಇವಾಗ ಸ್ವಲ್ಪ ಹುಡಿ ಹಾಕ್ಕೊಂಡು ಇದನ್ನು ನಾವೀಗ ಸ್ಮೂತಾಗಿ ಲಟ್ಟಿಸಬೇಕು. ಇದು ತುಂಬ ಸಾಫ್ಟ್ ಇರೋದ್ರಿಂದ ಸ್ವಲ್ಪ ನಾಜೂಕಾಗಿ ಲಟ್ಟಿಸಬೇಕಾಗ್ತದೆ. ನೋಡಿ, ನಾನಿಲ್ಲಿ ಕಾವಲಿ ಕೂಡ ಕಾಯಲಿಕ್ಕಿಟ್ಟಿದ್ದೇನೆ. ತುಂಬ ರುಚಿ ಆಗ್ತದೆ. ಮೆಂತ್ಯ ಸೊಪ್ಪು ಜಾಸ್ತಿ ಹಾಕಿದರೆ ಸ್ವಲ್ಪ ಕಹಿ ಬರ್ತದೆ. ನೀವು ಬೇಕಂದರೆ ಮೆಂತ್ಯ ಸೊಪ್ಪನ್ನು ಎಣ್ಣೆಯಲ್ಲಿ ಫ್ರೈ ಕೂಡ ಮಾಡಿ ಹಾಕ್ಕೊಳ್ಬೋದು. ಹಸಿ ಹಾಕಿದರೆ ನಮಗೆ ಸ್ವಲ್ಪ ಬೆನಿಫಿಟ್ಸ್ ಜಾಸ್ತಿ ಇರ್ತದೆ, ಅದು ತುಂಬ ಬೆಂದಿದಾಗೋದಿಲ್ಲಲ್ಲ ಅದಕ್ಕೆ. ನೋಡಿ, ಇದನ್ನು ಸ್ವಲ್ಪ ನಾಜೂಕಾಗಿ ಲಟ್ಟಿಸಬೇಕು. ತುಂಬ ಸಾಫ್ಟ್ ಇದೆಲ್ಲ, ಆಲೂಗಡ್ಡೆ ಹಾಕಿರೋದ್ರಿಂದ ತುಂಬ ಸಾಫ್ಟ್ ಇರ್ತದೆ. ಇವಾಗ ನೋಡಿ, ತುಂಬ ದೊಡ್ಡ ಮಾಡಲಿಕ್ಕೆ ಆಗೋದಿಲ್ಲ, ಮೀಡಿಯಮ್ ಹದ ಮಾಡಬೇಕಿದನ್ನು. ತುಂಬ ತೆಳ್ಳಗೆ ಮಾಡಿದರೆ ಹರಿದೋಗೋ ಚಾನ್ಸ್ ಇರ್ತದೆ. ಇಷ್ಟಾದರೆ ಸಾಕು. ನೋಡಿ, ನಾನೊಂದೆರಡು ಮಾಡಿಟ್ಕೊಳ್ತೇನೆ. ಆವಾಗ ಚೆನ್ನಾಗಿ ಕಾವಲಿ ಕೂಡ ಕಾದಿರ್ತದೆ. ನೋಡಿ, ಎಷ್ಟು ಸಾಫ್ಟಾಗಿದೆ ಅಲ್ಲ. ಹೀಗೆ ನೀವು ಸಹ ಒಂದು ಸತಿ ಮೆಂತ್ಯ ಸೊಪ್ಪು ತಂದಾಗ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತದೆ. ನಿಮ್ಮದೇ ಆದ ಏನಾದರೂ ಆ್ಯಡ್ ಮಾಡ್ಕೊಳ್ಬೋದು ತರಕಾರಿ ಎಲ್ಲ. ಸ್ವಲ್ಪ ಸಾಫ್ಟ್ ಆಗ್ತದೆ ಅಂತಷ್ಟೇ, ಲಟ್ಟಿಸ್ಲಿಕ್ಕೆ ಕಷ್ಟ ಆಗ್ತದೆ. ಇಲ್ಲಾಂದರೆ ಬರೀ ಮೆಂತ್ಯ ಸೊಪ್ಪಲ್ಲಿ ಕೂಡ ಮಾಡ್ಬೋದು. ನೋಡಿ, ಒಂದೆರಡು ಚಪಾತಿ ಮಾಡಿಟ್ಟೆ. ಇವಾಗ ಕಾವಲಿಗೆ ಹಾಕಿ ಕಾಯಿಸ್ತೇನೆ. ನೀವು ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಕಾಯಿಸ್ಬೋದು ಇದನ್ನು. ನಾನಿಲ್ಲಿ ಎಣ್ಣೆಯಲ್ಲಿ ಕಾಯಿಸ್ತಾ ಇರೋದು. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ ಸೊಪ್ಪೆಲ್ಲ ಸ್ವಲ್ಪ ಫ್ರೈ ಆಗಿ ರುಚಿ ಆಗ್ತದೆ ಆಗ. ಹೀಗೆ ರುಚಿಯಾದ ಮೇಥಿ ಆಲೂ ಪರೋಟ ನೀವು ಕೂಡ ಒಂದು ಸತಿ ಮನೇಲಿ ಟ್ರೈ ಮಾಡಿ. ಹಾಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ. ನಾನು ಹಾಕೋ ರೆಸಿಪಿ ನಿಮಗೆ ನೋಟಿಫಿಕೇಷನಲ್ಲಿ ಬರಬೇಕು ಅಂತಿದ್ದರೆ ನೀವು ಸಬ್ಸ್ಕ್ರೈಬರ್ ಆದ ನಂತರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿದರೆ ನಿಮಗೆ ಆವಾಗ ನಾನು ಹಾಕೋ ರೆಸಿಪಿ ನೋಟಿಫಿಕೇಷನಲ್ಲಿ ಕೂಡ ಬರ್ತದೆ. ನೋಡಿ, ಇದನ್ನು ಚೆನ್ನಾಗಿ ಈ ರೀತಿ ನಾವು ಕಾಯಿಸಬೇಕು. ಖಾರ ಎಲ್ಲ ಬೇಡ ಅಂತ ಇದ್ದರೆ ನೀವು ಸ್ಕಿಪ್ ಮಾಡ್ಬೋದು. ಇವಾಗ ನೋಡಿ, ರುಚಿಯಾದ ಮೇಥಿ ಆಲೂ ಪರೋಟ ರೆಡಿಯಾಗಿದೆ. ಇವಾಗ ಇನ್ನೊಂದನ್ನು ಕೂಡ ಕಾಯಿಸ್ತೇನೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಒಂದು ಸತಿ ನೀವು ಕೂಡ ಟ್ರೈ ಮಾಡಿ. ಇದನ್ನು ನಾನು ಮೆಂತ್ಯ ಸೊಪ್ಪಿನ ಪಲ್ಯ ಕೂಡ ಮಾಡಿದ್ದೆ. ಅದ್ರ ಜೊತೆ ಹಾಗೆಯೇ ಚಟ್ನಿ, ಅಲ್ಲಿ ಹುಳಿ ಪದಾರ್ಥ ಇತ್ತು, ಮಜ್ಜಿಗೆ ಹುಳಿ, ಅದಲ್ಲಿ ಸರ್ವ್ ಮಾಡ್ತಾ ಇದ್ದೇನೆ. ನೋಡಿ, ಎಲ್ಲ ಚಪಾತಿ ಆಯಿತು, ಪರೋಟ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದರಲ್ಲಿ ಒಂದನ್ನು ಮಾತ್ರ ನಾನು ಸ್ವಲ್ಪ ರೋಸ್ಟ್ ಮಾಡಿದ್ದು ಮಗಳಿಗೋಸ್ಕರ. ನೋಡಿ, ಎಷ್ಟು ಸಾಫ್ಟ್ ಇದೆ. ಕಟ್ ಮಾಡುವಾಗ ನಿಮಗೆ ಗೊತ್ತಾಗ್ತದೆ ಎಷ್ಟು ಸಾಫ್ಟ್ ಇದೆ ಅಲ್ಲ.
ತುಂಬ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ತಂದಾಗ ನೀವು ಸಹ ಒಂದ್ಸತಿ ಟ್ರೈ ಮಾಡಿ. Thank you. ನಾನು ಮೆಂತ್ಯ ಸೊಪ್ಪಿನ ಪಲ್ಯ ಹಾಗೆ ಮಜ್ಜಿಗೆ ಹುಳಿಯಲ್ಲಿ ಇದನ್ನು ತಿಂದಿರೋದು. Thank you for watching.